ನಮಸ್ಕಾರ, ಫಿಲ್ಮ್ ಮೇಕರ್ಸ್ ಕೌನ್ಸಿಲ್ಗೆ ಸ್ವಾಗತ. ಇಲ್ಲಿ ಕನ್ನಡ ಚಿತ್ರರಂಗದ ಆಗುಹೋಗುಗಳ ಬಗ್ಗೆ, ಪೈರಸಿ ಅನ್ನೋ ವಿಕೃತ, ಡಿಸ್ಟ್ರಿಬ್ಯೂಷನ್ ಅಲ್ಲಾಗೋ ಕನ್ಫ್ಯೂಷನ್, ಕ್ರೌಡ್ ಪುಲ್ಲಿಂಗ್ ಅನ್ನುವ ಕೆಟ್ಟ ವ್ಯವಸ್ಥೆ, ಹೀಗೆ ಹಲವಾರು ವಿಚಾರಗಳ ಬಗ್ಗೆ ಮಾತಾಡೋದಕ್ಕೆ, ಪ್ರಶ್ನೆ ಮಾಡೋದಕ್ಕೆ ಅಗತ್ಯ ಇದ್ದಂಥ ಸಂದರ್ಭದಲ್ಲಿ ಕಾನೂನು ಪ್ರಕಾರನೂ ಕ್ರಮ ತೆಗೆದುಕೊಳ್ಳೋದಕ್ಕೆ ಅಂತಲೇ ಇರುವಂತಹ ಒಂದು ಸಂಸ್ಥೆ, ಒಂದು ಪ್ಲಾಟ್ಫಾರ್ಮ್, ಒಂದು ಮಾಧ್ಯಮ. Let's ಟಾಕ್ನಲ್ಲಿ ನಾನು ಮಾತಾಡ್ತಾ ಇರುವ ಒಂದು ಟಾಪಿಕ್ ಅಂತ ಹೇಳಿದ್ರೆ, ನಮ್ಮ ಕನ್ನಡ ಇಂಡಸ್ಟ್ರಿಯ ಕರಾಳ ಮುಖ ಅಂತ ಟೈಟಲ್ ಅಥವಾ ಟ್ಯಾಗ್ಲೈನ್ ಕೊಡೋದ್ರ ಬಗ್ಗೆ. ಏನೇ ವಿಚಾರಗಳು ನಡೆದ್ರು ಅದನ್ನ ಕನ್ನಡ ಇಂಡಸ್ಟ್ರಿಯ ಮುಖಕ್ಕೇನೆ ಉಜ್ಬಿಡೋದು. ಏನೇ ಪರ್ಸನಲ್ ವಿಚಾರಗಳಿರ್ಬೋದು, ಏನೇ ಜಗಳಗಳು ನಡೀತಾ ಇರಬಹುದು, ಅಂದ್ರೆ ಇಂಡಸ್ಟ್ರಿಯಲ್ಲಿ, ಕನ್ನಡ ಸಿನಿಮಾ ಇಂಡಸ್ಟ್ರಿನಲ್ಲಿ ಕೆಲಸ ಮಾಡುವ ನಟಿಮಣಿಯರಿರ್ಬೋದು, ನಟರಿರ್ಬೋದು, ನಿರ್ದೇಶಕರಿರ್ಬೋದು, ನಿರ್ಮಾಪಕರಿರ್ಬೋದು, ತಂತ್ರಜ್ಞರಿರ್ಬೋದು, ಇವರ ಪರ್ಸನಲ್ ವಿಚಾರಗಳಲ್ಲಿ ಏನೇ ಜಗಳಗಳು ನಡೆದಾಗ ಅದನ್ನ ಕನ್ನಡ ಇಂಡಸ್ಟ್ರಿಯ ಕರಾಳ ಮುಖ ಅಂತ ಬಿಂಬಿಸೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು. ಯಾಕೆಂದ್ರೆ ಈ ಇಂಡಸ್ಟ್ರಿನಲ್ಲಿ ನಾವೆಲ್ಲರೂ ಊಟ ತಿಂತಿದ್ದೀವಿ, ಗುರುತಿಸ್ಕೊಳ್ತಾ ಇದ್ದೀವಿ, ಬಹಳಷ್ಟು ಕನಸುಗಳನ್ನು ಕಟ್ಟಿಕೊಂಡು ಬಂದಿದ್ದೀವಿ. ಆ, ಇತ್ತೀಚೆಗೆ ಒಂದು ಹದಿನೈದು ಇಪ್ಪತ್ತು ದಿನದಿಂದ ಫೇಸ್ಬುಕ್ ತೆಗೆದು ನೋಡಲಿ, ಅಥವಾ ಅಂದರೆ ಎಲ್ಲ ಸೋಷಿಯಲ್ ಮೀಡಿಯಾಗಳನ್ನು ತೆಗೆದು ನೋಡಲಿ, ಅಥವಾ ಟಿ ವಿ ಆನ್ ಮಾಡಲಿ, ಒಂದು ಸುದ್ದಿ ವಿಪರೀತವಾಗಿ ವೈರಲ್ ಆಯಿತು, ಬ್ರೇಕಿಂಗ್ ನ್ಯೂಸ್ಗಳಾಯಿತು. ಅದರಲ್ಲಿ ಬರ್ತಾ ಇದ್ದಂತಹ ಟ್ಯಾಗ್ಲೈನ್, ಕನ್ನಡ ಇಂಡಸ್ಟ್ರಿಯ ಕರಾಳ ಮುಖವನ್ನು ನೋಡಿದ್ದೀರಾ, ಸ್ಯಾಂಡಲ್ವುಡ್ ಇಂಡಸ್ಟ್ರಿಯ ಇದು ನೈಜ, ಈ ವಿಚಾರ ಸತ್ಯನಾ, ಹೀಗೆ ನಡೆಯುತ್ತಾ ಸ್ಯಾಂಡಲ್ವುಡ್ ಇಂಡಸ್ಟ್ರಿನಲ್ಲಿ ಅಂತ ಇಡೀ ಇಂಡಸ್ಟ್ರಿಯ ತಲೆಗೆ ಕಟ್ಟಿಬಿಡೋದು. ಈ ವಿಚಾರ ನಡೆದಿದೆ ಇಲ್ಲಿ, ಯಾಕೆ ನಡೀತು, ಯಾವ ವೇದಿಕೆಯಲ್ಲಿ ನಡೀತು, ಇದಕ್ಕೆ ಕಾರಣ ಯಾರು, ಇದು ಅವರವರ ಪರ್ಸನಲ್ ವಿಷಯ. ಇಲ್ಲಿ ಇಂಥ ವಿಚಾರಗಳನ್ನು ನೀವು ಪ್ರೆಸೆಂಟ್ ಮಾಡಬೇಕಾದ್ರೆ ಒಬ್ಬ ಆಕೆ ನಟಿ, ಏನು ನಮ್ಮ ರಿಯಾಲಿಟಿ ಶೋ ಒಂದರ ಕಾಂಪಿಟೇಟರ್, ಅವರ ಅಗೇನ್ಸ್ಟ್ ಯಾರಿದ್ದಾರೆ, ಯಾರು ಇಂಡಸ್ಟ್ರಿಯಲಿಸ್ಟ್, ಎಲ್ಲ ವಿಚಾರಗಳನ್ನು ತಿಳಿಸಿ ಆಕೆ ಕಣ್ಣಿಗೊಂದು ಪಟ್ಟಿ ಹಾಕಿಬಿಟ್ಟು ಆಕೆ ಹೆಸರನ್ನೊಂದು ಹೇಳಲ್ಲ. ಅಲ್ಲಿ ಅವರ ತೇಜೋವಧೆನೂ ಮಾಡ್ತೀರಾ, ಜೊತೆಗೆ ನಮ್ಮ ಇಂಡಸ್ಟ್ರಿಯ ಬಗ್ಗೆನೂ ಮಾತಾಡ್ತೀರಾ. ಇದು ಎಷ್ಟರ ಮಟ್ಟಿಗೆ ಸರಿ? ಈ ಇಂಡಸ್ಟ್ರಿ ನಮ್ದಲ್ವಾ? ನ್ಯೂಸ್ ಓದ್ತಾ ಇರುವ ಅಥವಾ ನ್ಯೂಸ್ ಚಾನೆಲ್ಗಳಿಗೆ ಈ ಇಂಡಸ್ಟ್ರಿ ನಿಮ್ದಲ್ವಾ ಅನ್ನೋದು ನನ್ನ ಒಂದು ಪ್ರಶ್ನೆ. ಯಾಕೆಂತ ಹೇಳಿದ್ರೆ ನಿಮ್ಮ ನ್ಯೂಸ್ ಚಾನೆಲ್ಗಳಲ್ಲಿ ಇರಬಹುದು, ಒಂದು ಬ್ರಾಂಚೇ ಇರುತ್ತೆ ಸಿನಿಮಾ ಬ್ಯೂರೋ ಅಂತ ಹೇಳ್ಕೊಂಡು, ಅದ್ರಲ್ಲಿ ಒಬ್ರು ಚೀಫ್ ಆಗಿರ್ತೀರಾ, ಒಬ್ರು ರಿಪೋರ್ಟರ್ ಆಗಿರ್ತೀರಾ, ಆ ಕೆಲಸ ಎಷ್ಟು ಚೆನ್ನಾಗಿ ಮಾಡ್ತೀರಾ, ಮತ್ತೊಂದು ಚಾನಲ್ ಹೋಗಿ ಅದಕ್ಕೋಸ್ಕರ ಸ್ಯಾಲ್ರಿ ಡಬಲ್ ತಗೋತೀರಾ. ಪ್ರತಿ ವಾರ ಸಿನಿಮಾಗಳು ರಿಲೀಸ್ ಆದಾಗ ಅದಕ್ಕೊಂದು ಕೆಲವರು ಏನು ಅಮೌಂಟ್ ತಗೋಬೇಕಾದ್ರೆ ಅದಕ್ಕೆ ಫಿಕ್ಸ್ ಮಾಡ್ತೀರಾ. ಆ ಇಂಡಸ್ಟ್ರಿಯ ಹಣವನ್ನು, ಋಣವನ್ನು ನೀವು ಕೂಡ ಅನುಭವಿಸಿರ್ತೀರಾ, ತಿಂದಿರ್ತೀರಾ. ಹಾಗಿದ್ದಾಗ ಇಂಡಸ್ಟ್ರಿಯನ್ನು ಯಾಕೆ ಈ ರೀತಿ ಹೇಳ್ತೀರಿ? ನಾನು ನ್ಯೂಸ್ ಚಾನೆಲ್ನಲ್ಲೂ ಕೆಲಸ ಮಾಡಿದ್ದೀನಿ, ಸೊ ಹಾಗಾಗಿ ನನಗೆ ಅಲ್ಲಿಯ ಬಗ್ಗೆ ಅಪಾರವಾದ ಪ್ರೀತಿ ಇದೆ, ಅದಕ್ಕೋಸ್ಕರ ನಿಮಗೆ ಗೌರವ ಕೊಟ್ಟು ಮಾತಾಡ್ತಾ ಇದ್ದೀನಿ. ಜೊತೆಗೆ ಸಿನಿಮಾ ಇಂಡಸ್ಟ್ರಿಯನ್ನ ನಾನು ಪ್ರೊಫೆಷನ್ ಆಗಿ ಆಯ್ಕೆ ಮಾಡ್ಕೊಂಡಿದ್ದೀನಿ ಇವಾಗ. ಆಗ ಅಲ್ಲೂ ಹೇಳಿದಾಗ ಇಲ್ಲೂ ಹೇಳಿದಾಗ ತುಂಬಾ ಬೇಜಾರಾಗುತ್ತೆ.
ಯಾಕೆ ಇಷ್ಟು ದಿನ ಇದನ್ನ ಮಾತಾಡಿಲ್ಲ ಅಂತ ಹೇಳಿ ನೋಡೋಣ, ಎಷ್ಟರವರೆಗೆ ಇದು ಸ್ಟ್ರೆಚ್ ಆಗುತ್ತೆ ಅಂತ ಹೇಳಿದ್ರೆ, ಈ ವಿಚಾರ ಅವರ ಅವರಿಬ್ಬರ ಪರ್ಸನಲ್ ವಿಷಯ. ಇದನ್ನ ತೆಗೆದು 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 ಇಲ್ಲಿ ಯಾವ ಮೈಕ್ಗಳು ಯಾವ ಮಟ್ಟಿಗೆ ಹೋಗ್ಬಿಟ್ಟಿದ್ದೇವೆ ಅಂತ ಹೇಳಿದ್ರೆ, ಅವ್ರ ಮನೇಲಿ ಒಬ್ರು ಹೋಗಿ ಮಾತಾಡ್ತೀರಾ, ಇವ್ರ ಮನೇಲಿ ಒಬ್ರು ಹೋಗಿ ಮಾತಾಡ್ತೀರಾ, ಇದೇ ವಿಚಾರ ನೂರ್ ನೂರು ಮೈಕ್ಗಳನ್ನ ಅಪ್ಪನ ಮುಂದೆ ಇಟ್ಕೊಂಡು ಮಾತಾಡೋ ಬದಲು ನಮ್ಮ ಸಿನಿಮಾ ಇಂಡಸ್ಟ್ರಿ ಎಷ್ಟು ಚೆನ್ನಾಗಿದೆ, ಎಷ್ಟು ಶೈನಿಂಗ್ ಆಗಿದೆ. ಇತ್ತೀಚೆಗೆ ರಿಲೀಸ್ ಆದ ಕಾಂತಾರ ಸಿನಿಮಾ ವರ್ಲ್ಡ್ ವೈಡ್ ತಲುಪಿದೆ. So why are you saying it is a ಕರಾಳ ಮುಖ ಅಂತ ಹೇಳ್ಕೊಂಡು? ಅವ್ರು ಯಾರು, ಅವರ ಪರ್ಸನಲ್ ವಿಚಾರ, ಅಂಡ್ ಇದು ಎಲ್ಲಿ ನಡೆದಿದೆ ಅಂತ ಒಂದು ಬಗ್ಗೆ ಒಮ್ಮೆ ನೀವು ವಿಚಾರ ಮಾಡಿದ್ರೆ, ಇದು ಯಾವುದೋ ಮ್ಯಾಚ್ ಅಂತ ಹೋಗಿದ್ದಾರೆ. ಆ ಮ್ಯಾಚ್ ಅಧಿಕೃತವಾಗಿ ಎಲ್ಲಿ ನಡೆಯುತ್ತೆ, ಅದು ಯಾವ ರೀತಿ ಮ್ಯಾಚ್, ಇದ್ರ ಬಗ್ಗೆ ವಿಚಾರಿಸಿ ಎಜುಕೇಟ್ ಮಾಡಿ. ನಮ್ಮ ಸಿನಿಮಾ ಇಂಡಸ್ಟ್ರಿಗೆ ಹೊಸ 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 ಮಾಡೆಲ್ಸ್, ನಟಿಯರೆಲ್ಲ ಬರ್ತಾ ಇರ್ತಾರೆ. ಇತ್ತೀಚೆಗೆ ನಮ್ಮ ಎಫ್ ಎಂ ಸಿಯಲ್ಲೇ ಒಂದು ಅನುಭವವನ್ನ ನಾನು ಹೇಳ್ತೀನಿ. ಒಬ್ಬ ತಾಯಿ ಮಗಳು ಬಂದ್ರು. ಅವ್ರಿಗೇನೋ ಆಸೆ ಇತ್ತು, ಆಸೆ ಇದೆ ಪಾಪ, she is going to ಏನು come as a model or heroine ಗೊತ್ತಿಲ್ಲ, ಫೋಟೋಶೂಟ್ಗೆ ಅಂತ ಬಂದಿದ್ರು. ಆಕೆಯ ಮೊದಲ ಕ್ವೆಶ್ಚನೆ, ಅಕ್ಕ ನಾವು ಇಲ್ಲಿ ಚೆನ್ನಾಗಾದ್ರೆ ನಮ್ಮನ್ನ ಮ್ಯಾಚ್ಗೆಲ್ಲ ಕರ್ಕೊಂಡು ಹೋಗ್ತಾರಲ್ಲ ಅಂತ. ಪಾಪ ಆಕೆ ತಾಯಿ ಶಾಕಿಂಗ್ ಆಗಿ ಕೇಳ್ತಾರೆ, ನೀನ್ ಮ್ಯಾಚ್ ಆಡ್ಲಿಕ್ಕೆ ಬಂದಿದ್ದ, ಆಕ್ಟಿಂಗ್ ಮಾಡ್ಲಿಕ್ಕೆ ಬಂದಿದ್ದ ಅಂತ ಹೇಳ್ಕೊಂಡು. ಆ ನಾನು ಇದನ್ನು ಹೇಳಲೇಬೇಕು, ಎಷ್ಟೋ ಹೀರೋಯಿನ್ಸ್ಗಳು ಅಥವಾ ಕ್ಯಾರೆಕ್ಟರ್ ಪ್ಲೇ ಮಾಡಬೇಕು ಅಂತ ಬರೋರು, ಮಾಡೆಲ್ ಆಗ್ಬೇಕು ಅಂತ ಬರೋರು, ಬನ್ನಿಮ್ಮ ಆಡಿಷನ್ಗೆ ಅಂತ ಕರೆದ್ರೆ ನಮ್ಮ ಬೆಂಗಳೂರಲ್ಲೇ ಇದ್ದುಕೊಂಡು, ನಮ್ಮ ಕರ್ನಾಟಕದಲ್ಲಿ ಇದ್ದುಕೊಂಡು, ಬೆಂಗಳೂರಲ್ಲೇ ಇದ್ದುಕೊಂಡು ನಮ್ಮ ಪಕ್ಕದ ಏರಿಯಾಕ್ಕೆ ಬರ್ಬೇಕಿದ್ರೇನೆ ಅವರಿಗೆ ಅವರ ಬಾಡಿ ಗಾರ್ಡ್ಗಳಾಗಿ ಅವರ ತಾಯಿಯಂದಿರೋ ತಮ್ಮಂದಿರೋ ಬರಬೇಕು. ಇದೇ ಹೀರೋಯಿನ್ಸ್ಗಳು ನಮ್ಮ ದೇಶ ಬಿಟ್ಟು ಮತ್ತೊಂದು ದೇಶಕ್ಕೆ ಹೋಗಿ ಆ, ಈ ಮ್ಯಾಚ್ಗಳನ್ನ ಆಡೋದಿಕ್ಕೆ ಹೋಗ್ತಾರಲ್ಲ, ಯಾರ ಜೊತೆ ಹೋಗ್ತಾರೆ, ಯಾರ ಪರ್ಮಿಷನ್ ಕೇಳ್ಕೊಂಡು ಹೋಗ್ತಾರೆ, ಅಥವಾ ಪರ್ಮಿಷನ್ ಕೇಳ್ಕೊಂಡು ಹೋದ್ರು ಆವಾಗ ಅವರಿಗೆ ಭಯ ಇರಲ್ವಾ? ಸೆಕೆಂಡ್ ಥಿಂಗ್, ಈ ಮ್ಯಾಚ್ಗಳೆಲ್ಲ ಯಾವ ಮ್ಯಾಚ್ಗಳು? ಈಗ ತುಂಬ ರೆಸ್ಪೆಕ್ಟ್ಫುಲ್ ಆಗಿ ಅಥವಾ ರೆಪ್ಯೂಟೆಡ್ ಮ್ಯಾಚ್ ಅಂತ ಹೇಳಿದ್ರೆ ನಮ್ಮ ಸಿ ಸಿ ಎಲ್. ನಾವು ತುಂಬ ಹೆಮ್ಮೆಯಿಂದ ಹೇಳ್ಕೊಬೋದು, ನಮ್ಮ ಸುದೀಪ್ ಅವರು, ಶಿವರಾಜ್ ಕುಮಾರ್ ಅವರು ಇರ್ಬೋದು, ಯಶ್ ಅವರು ಇರ್ಬೋದು, ತುಂಬ ಹೆಮ್ಮೆಯಿಂದ ನಡೆಸ್ಕೊಳ್ತಾರೆ. And entire Indian cinema industry ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ ಅಂಡ್ ಪಬ್ಲಿಕ್ ಬಂದು ವಾಚ್ ಮಾಡ್ತಾರೆ. Sponsors ಗೆ ಸಿಕ್ಕಾಪಟ್ಟೆ ಮೈಲೇಜ್ ಇದೆ. ಆದರೆ ಈ ಮ್ಯಾಚ್ಗಳು ನೀವುಗಳು ಇವತ್ತಾದರೂ ರೀಲ್ಗಳನ್ನು ನೋಡಿದಾಗ ಇವರು ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ, ಅದೇನು ಪ್ರಾಕ್ಟೀಸ್ ಮಾಡ್ತಿರ್ತಾರೆ ಗೊತ್ತಿಲ್ಲ. ವೆಲ್, we respect there, ಏನು ಅವ್ರು ಅಲ್ಲಿ ಹೋಗಿರ್ತಾರೆ, ಅದಕ್ಕೆ ನಮ್ಮ ರೆಸ್ಪೆಕ್ಟ್ ಇದೆ. ಈ Sponsors ಗೆ ಯಾವ ರೀತಿ ಮೈಲೇಜ್ ಸಿಗುತ್ತೆ ಅಂತ ನನಗಂತೂ ಅರ್ಥ ಆಗಿಲ್ಲ. ಯಾಕೆ ಅಂತ ಹೇಳಿದ್ರೆ, ಇಡೀ ಮ್ಯಾಚ್ ನಡೀತಾ ಇರುತ್ತೆ, ಇಂಡಸ್ಟ್ರಿ I mean stadium ಅಲ್ಲಿ ಯಾರೂ ಕಾಣಿಸ್ಕೊಳ್ತಿರ್ಲಿಲ್ಲ. I don't know how do they get their mileage. ಅಥವಾ ಮೈಲೇಜು ಸಿಗುತ್ತಾ ಇಲ್ವೋ, ಯಾವ ರೀತಿ ಮೈಲೇಜ್ ಅದಂತ ನನಗೆ I don't want to explain, ಗೊತ್ತಿಲ್ಲ ಯಾವ ರೀತಿ ಮೈಲೇಜ್ ಆಗುತ್ತೆ ಅಂತ. ಆದರೆ ಇಂಥ ವೇದಿಕೆ ಏನನ್ನ ಸೃಷ್ಟಿ ಮಾಡುತ್ತೆ? ಇಲ್ಲಿ ಮ್ಯಾಚ್ ಆಡ್ಲಿಕ್ಕೆ ಹೋಗೋರು ಎಕ್ಸ್ಪರ್ಟ್ಸಾ? ಗೊತ್ತಿಲ್ಲ. ಒಂದ್ಸತಿ ಕಬಡ್ಡಿ ಆಡ್ತಿರ್ತಾರೆ, ಇನ್ನೊಂದ್ಸತಿ ಕ್ರಿಕೆಟ್ ಆಡ್ತಾ ಇರ್ತಾರೆ. ಮ್ಯಾಚ್ ಪ್ರಾಕ್ಟೀಸ್ ಮಾಡ್ತಾರಾ? ಗೊತ್ತಿಲ್ಲ. ಇಲ್ಲಿಂದ ಇಲ್ಲಂತೂ ಮಾಡಿರಲ್ಲ, ಅಲ್ಲಿ ಹೋಗಿ ಎರಡು ದಿನ ಮುಂಚೆ ಪ್ರಾಕ್ಟೀಸ್ ಮಾಡ್ತಾರೆ. ಬ್ಯಾಟೇ ಹಿಡಿಯಕ್ ಬರಲ್ಲ, ಕಬಡ್ಡಿ ಆಡೋದಿಕ್ಕೆ ಬರಲ್ಲ, ಅದ್ ಹೆಂಗ ಆಡ್ತಾರೆ ಏನ್ ಮಾಡ್ತಾರೆ ಗೊತ್ತಿಲ್ಲ. ಇದು ತನಗೆ ತಾವೇ ಸೃಷ್ಟಿ ಮಾಡ್ಕೊಳ್ತಿರೋ ವೇದಿಕೆ. ಯಾವ ರೀತಿಯ ವೇದಿಕೆ ಬಹುಶಃ ಎಲ್ಲರೂ ಮೆಚೋರ್ಡ್ ಇದ್ದೀರಾ, ಅರ್ಥ ಆಗುತ್ತೆ. ಆಯ್ತು, ನಿಮಗೆ ಕೆಲಸ ಆಗ್ತಾ ಇಲ್ಲ, ಇಲ್ಲಿ ಕೆಲಸ ಸಿಗ್ತಾ ಇಲ್ಲ, ಅಥವಾ ನೀವು ಮಾಡಬೇಕು ಏನು ಗುರಿ ಇಟ್ಕೊಂಡು ಬಂದಿರ್ತೀರ, ಹೀರೋಯಿನ್ ಆಗಬೇಕು ಅಥವಾ ಸೂಪರ್ ಡೂಪರ್ ಆಗಿರೋ ಕ್ಯಾರೆಕ್ಟರ್ ಪ್ಲೇ ಮಾಡಬೇಕು, ನನಗೆ ಅವಕಾಶಗಳು ಸಿಗ್ತಾ ಇಲ್ಲ, ನನ್ನ ಜೀವನ ನಡೆಸಬೇಕು, ನನಗೆ ಪೇಮೆಂಟ್ ಬೇಕು, ನನಗಿಂಥ ಒಂದು ವೇದಿಕೆ ಸಿಗುತ್ತೆ, ನಾನು ಹೋಗ್ತೀನಿ, ಆಡ್ತೀನಿ. ಆಯಿತು, ಮಾಡ್ಕೊಳ್ಳಿ, ಸಂತೋಷ. ಮುಂದಿನ ದಿನ ತಾವುಗಳು ಮಹಾನ್ ಕ್ರೀಡಾಪಟುಗಳಾಗಿ ನಮ್ಮ ದೇಶವನ್ನು ರೆಪ್ರೆಸೆಂಟ್ ಮಾಡಿದರೆ ಬಹಳ ಖುಷಿ. ಅದು ಕೂಡ ನಡೀತಾ ಇಲ್ಲ. ಸಿನಿಮಾಕ್ಕೂ ಯಾವುದೇ ರೀತಿಯ ನೀವು ಬರ್ತಾನೂ ಇಲ್ಲ ಸಿನಿಮಾಗಳಿಗೆ. ಸಿನಿಮಾಗಳಿಗೆ ಕರೆದಾಗ ನೂರಾರು ಕಾರಣಗಳನ್ನು ಕೊಟ್ಟು ಬಿಡ್ತೀರಾ. ಅದೇ ಒಂದು ಮ್ಯಾಚ್ ಅಂತ ಕರೆದಾಗ ಅಲ್ಲಿ ತನಗೆ ಕೆಪಾಸಿಟಿ ಇದೆಯಾ ಇಲ್ವಾ ಅಂತ ಅರ್ಥ ಮಾಡ್ಕೊಳ್ಳಲ್ಲ. ಆ ಒಂದು ಮಾತು ಹೇಳಬೇಕು, ಸ್ಟೇಡಿಯಮಲ್ಲೂ ಜನ ಇರಲ್ಲ, ತಮ್ಮ ಮೈ ಮೇಲೆ ಬಟ್ಟೆಗಳು ಇರಲ್ಲ, ಅದನ್ನ ರೀಲ್ ಮಾಡಿ ಹಾಕ್ತೀರಾ. ನಿಮ್ಮ ಕಮೆಂಟ್ಗಳನ್ನ ನೀವೇ ಓದ್ಕೊಂಡ್ರೆ ನಿಮಗೆ ಅಸಹ್ಯ ಆಗ್ಬಿಡುತ್ತೆ. ದಯವಿಟ್ಟು ಕ್ಷಮಿಸಿ, ವಿತ್ ಗ್ರೇಟ್ ರೆಸ್ಪೆಕ್ಟ್. ನಾವು ಕೂಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇದ್ದೀವಿ. We are hard core film ಬಗ್ಗೆ ಪ್ಯಾಷನ್ ಇಟ್ಕೊಂಡು ಬಂದಿರೋರು. ಹಾಗಂತೇಳಿ ಓ ಇಲ್ಲಿ ದುಡ್ಡು ಬೇಕು ಅಂತೇಳಿ ಎಲ್ಲೆಲ್ಲೋ ಹೋಗ್ತಾ ಇಲ್ಲ ನಾವು. ತಪಸ್ಸು ಇಲ್ಲಿ ಮಾಡ್ಬೇಕಂತ ಹೇಳಿದ್ರೆ ತಪಸ್ಸು ಮಾಡಬೇಕು. ಡಾಕ್ಟರ್ ರಾಜ್ಕುಮಾರ್ ಅವರು ಹೇಳ್ತಾ ಇದ್ರು, ಈ ಇಂಡಸ್ಟ್ರಿಯಲ್ಲಿ ನಟ ಸಾರ್ವಭೌಮ ಆಗಿ ಅವರು ಗುರುತಿಸ್ಕೊಂಡಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಕಲಾ ಸರಸ್ವತಿಗೆ ನಮ್ರತೆಯಿಂದ ಅವರು ಏನು ಅವರನ್ನು ಅವರು ಪೋಟ್ ತೋರಿಸ್ಕೊಂಡಿದ್ದಾರೆ. ಕಲಾ ಸರಸ್ವತಿ ಅವರ ಕೈ ಹಿಡಿದಿದೆ. ಇವತ್ತು ಅವರು ನಾವು ಅವರನ್ನ ವರನಟ ಅಂತಾನೆ ಗುರುತು ಏನು ಹೆಮ್ಮೆಯಿಂದ ಹೇಳ್ಕೊಳ್ತೇವೆ. ಯಾಕೆ ಹೇಳಿ? ಅವರ ಡೆಡಿಕೇಶನ್. ಆ ಡೆಡಿಕೇಶನ್ ಇಲ್ಲಿ ಇರಬೇಕು. ಬಹುಶಃ ನಿಮ್ಮಿಂದ ಅದು ಸಾಧ್ಯ ಆಗ್ತಿಲ್ಲ. ನಮ್ಮ ಚಾನಲ್ ಅವರಿಗೆ ನಾನು ಕೇಳ್ಕೊಳ್ಳೋದು, ಇಂಥ ವಿಚಾರಗಳನ್ನ ಹೋಗಿ ಮೈಕ್ ಹಿಡ್ಕೊಂಡು ಮೈಕ್ ಹಿಡ್ಕೊಂಡು ಮೇನ್ ಸ್ಟ್ರೀಮ್ ಚಾನಲ್ಗಳು, ಯೂಟ್ಯೂಬರ್ಸ್ನ ಬಿಟ್ಟುಬಿಡಿ, ಅವರಿಗೆ ಕಂಟೆಂಟ್ ಬೇಕು, ಆ ಕಂಟೆಂಟ್ ಮಾನಿಟೈಸ್ ಆದ್ರೆ ನಾಳೆ ಏನೋ ಅವ್ರು ಬದುಕೊಳ್ತಾರೆ ಅನ್ನೋ ಆಸೆಯಿಂದ ಅವ್ರು ಹೋಗ್ತಾರೆ. ಅವರಿಂದ ಈ ವಿಚಾರಗಳು ನಮ್ಮ ದೇಶದಲ್ಲಿ ಏನಾದ್ರೂ ಆರ್ಥಿಕ ಬಿಕ್ಕಟ್ಟು ಉಂಟು ಮಾಡ್ತಾ ಇದೆಯಾ, ಅಥವಾ ಏರ್ ಪೊಲ್ಯೂಷನ್, ನಾಯ್ಸ್ ಪೊಲ್ಯೂಷನ್ ಏನಾದ್ರೂ ಆಗ್ತಾ ಇದೆಯಾ? ಹಂಡ್ರೆಡ್ ಪರ್ಸೆಂಟ್ ನಾಯ್ಸ್ ಪೊಲ್ಯೂಷನ್ ಆಗ್ತದೆ. Because ಇಡೀ ದಿನ ಅದನ್ನೇ ಹಿಡ್ಕೊಂಡು ಮಾತಾಡ್ತೀರಾ ಮಾತಾಡ್ತೀರಾ ಮಾತಾಡ್ತೀರಾ, ಬೇರೆ ವಿಚಾರನೇ ಇಲ್ಲ. We don't have any other problem except these two ಏನು ವೇದಿಕೆಯಲ್ಲಿ ಸೃಷ್ಟಿ ಆದಂತೆ ಇವರ ಪರ್ಸನಲ್ ವಿಚಾರ ಬಿಟ್ಟು ನಮ್ಗೆ ಪ್ರಾಬ್ಲಮೇ ಇಲ್ಲ ಅನ್ನೋ ಮಟ್ಟಿಗೆ ತಾವು ಬಿಂಬಿಸ್ತಾ ಇದ್ದೀರಾ. ಇದರಿಂದ ಹೊಡೆತ ಆಗೋದು ಬರಬೇಕಾಗಿರುವ ನ್ಯೂ ಇನ್ವೆಸ್ಟರ್, ಹೊಸ Producer ಒಬ್ಬ ಅಥವಾ ಹೊಸ ನಿರ್ದೇಶಕನೊಬ್ಬ ಅಪ ಅಥವಾ ಹೊಸ ನಟನೊಬ್ಬ ನಟಿಯೊಬ್ಬ ಫಿಲ್ಮ್ ಇಂಡಸ್ಟ್ರಿಗೆ ಬರಬೇಕು ಅಂತಂದಾಗ ಆತ ನೂರು ಸತಿ ಯೋಚನೆ ಮಾಡುವಂಗೆ ಮಾಡ್ತಿದ್ದೀರಾ ತಾವುಗಳು.
ಇತ್ತೀಚೆಗೆ ಒಂದು ಸಿನಿಮಾ ರಿಲೀಸ್ ಆಗುತ್ತೆ. ಅವನ ಸಿನಿಮಾ ಚೆನ್ನಾಗಿ ಹೋಗ್ಲಿಲ್ಲ, ಆತ ಹೇಗೆ ಮಾಡಿದ್ದಾರೆ ಅವ್ರ ಸಿನಿಮಾದ ಬಗ್ಗೆ ಇಲ್ಲಿ ಮಾತಾಡಲ್ಲ, but he's sitting in a car and crying, ಅಳ್ತಾ ಇದ್ದಾರೆ, ನನ್ನ ಸಿನಿಮಾಕ್ಕೆ ಜನ ಬರ್ತಿಲ್ಲ, ಯಾರಾದ್ರೂ ಸಪೋರ್ಟ್ ಮಾಡಿ ಅಂತ ಹೇಳ್ಕೊಂಡು. ಒಂದೇ ಒಂದು ಚಾನೆಲ್ಗಳು ಆತನ ಬಗ್ಗೆ ಮಾತಾಡಿದ್ದೀರಾ ಅಂತ ಅವುಗಳು ಆತನನ್ನು ಕರೆಸಿ ಕೂರಿಸ್ಕೊಳ್ಳಿ, ಇಲ್ಲಿ ಕೂರ್ ಅಳಿಸಿ, ಅದರಿಂದನೂ ಟಿ ಆರ್ ಪಿ ಬರುತ್ತೆ, ಇಲ್ಲ ದುಡ್ಡು ಕೇಳಿ, ಅಥವಾ ತಾವುಗಳು ಹೋಗಿ ಸಿನಿಮಾ ನೋಡಿ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಏನಪ್ಪ ನಾಟಕ ಆಡ್ತಾ ಇದೆಯಾ, ಕೂಗ್ಕೊಂಡು ಜನನ ಯಾಕೆ ದಿಕ್ ತಪ್ಪಿಸ್ತಾ ಇದೆಯಾ ಅಂತ ಕೇಳಿ. You have all the right. ಯಾಕೆ ಕೇಳ್ತಾ ಇಲ್ಲ ತಾವುಗಳು? ಆತನಿಗೆ ಒಂದು ಒನ್ ಪರ್ಸೆಂಟ್ ಆದ್ರೂ ಕಾನ್ಸಂಟ್ರೇಟ್ ಮಾಡಿದ್ರೆ ಅಲ್ಲಿ Producer ಬಂದಿದ್ದಾರೆ, ಅವ್ರಿಗಾದ್ರೂ ಹೆಲ್ಪ್ ಆಗ್ತಿತ್ತು, ಆ ನಿರ್ದೇಶಕನಿಗೆ ಆ ನಟನಿಗೆ ಹೆಲ್ಪ್ ಆಗ್ತಿತ್ತು. ಒಳ್ಳೆ ಸಿನಿಮಾ ಆಗಿದ್ರೆ ನಿಮ್ಮ ನಿಮ್ಮ ಒಂದು ಏನು ಆ ಗೌರವ ಕೊಟ್ಟ ಆ ಸಿನಿಮಾ ಇದು ಎಂಟೈರ್ ಪ್ರೊಡಕ್ಷನ್ ಹೌಸ್ ಅನ್ನ ಮಾತಾಡ್ಸಿದ್ರೆ ನಿಮ್ಮ ಒಂದು ನಡೆ ಆ ಸಿನಿಮಾನ ಗೆಲ್ಲಿಸ್ತಾ ಇತ್ತೇನೋ ಗೊತ್ತಿಲ್ಲ. We are not talking about ಆ ಸಿನಿಮಾದ ಕಂಟೆಂಟ್ ಏನು ನಮಗೆ ಗೊತ್ತಿಲ್ಲ, ಬಟ್ ಆತನ ಒಂದು ಅಳಲು ನೋಡಿದಾಗ ಅಟ್ಲೀಸ್ಟ್ ಆತನಿಗೆ ಇಂಪಾರ್ಟೆನ್ಸ್ ಕೊಡ್ಬೋದಿತ್ತೇನೋ. ಅವನಿಗೆ ಎಷ್ಟು ಗಿಫ್ಟ್ ಸಿಕ್ಕಿದೆ, ಇವಳು ಎಷ್ಟು ಗಿಫ್ಟ್ ತಗೊಂಡ್ಲು, ಇವಳೇನ್ ಸರಿ ಇದ್ದಾಳ, ಅವನ್ ಸರಿ ಇದ್ದಾರ, ಅದು ಅವರ ಪರ್ಸನಲ್ ವಿಚಾರ. We are no one to question them, ಅಥವಾ we are no one to defame them. ಆಕೆಗೆ ಕಾಲ್ ಮಾಡಿ ಕಾಲ್ ಮಾಡಿ ಕಾಲ್ ಮಾಡಿ ಟಾರ್ಚರ್ ಮಾಡ್ತೀರಾ, ಇದರ ಮುಂದೆ ಮೈಕ್ ಹಿಡಿದು ಮೈಕ್ ಹಿಡಿದು ಮೈಕ್ ಹಿಡಿದು ಟಾರ್ಚರ್ ಮಾಡ್ತಿದ್ದೀರಾ. ಅವ್ರೇನೋ ಹೊಸ ಲೈಫ್ ಕಂಡ್ಕೊಳ್ಬೋದು, ಆತ ಮತ್ತೊಂದು ಸಿನಿಮಾಗೆ ಇನ್ವೆಸ್ಟ್ ಮಾಡ್ಬೋದು, ಈಕೆಗೆ ಒಂದು ಹೊಸ ಅವಕಾಶಗಳು ಸಿಗ್ಬೋದು, ಆಕೆ ಹೊಸ ಬದುಕು ಕಟ್ಕೊಳ್ಬೋದು. ಯಾಕೆ ಅವರನ್ನ ಡಿಫೇಮ್ ಮಾಡಿ ವೇರ್ ಅವ್ರು ಎಲ್ಲಿದ್ದಾರೆ ಈಗ, ಯಾವ ಸ್ಥಾನದಲ್ಲಿದ್ದಾರೆ? ಅದು ಕೋರ್ಟ್ಗೆ ಹೋಗುತ್ತೆ ಅಂತ ವಿಚಾರಗಳು ಅವರು ಆಲ್ರೆಡಿ ಲೀಗಲಿ ಕ್ಲೈಮ್ ಮಾಡಿದ್ದಾರೆ, ವಿಚಾರಗಳು ಕೋರ್ಟ್ಗೆ ಹಾಕೊಂಡಿದ್ದಾರೆ, ಅವ್ರು ನಡೆಸ್ಕೊಂಡು ಹೋಗ್ತಾರೆ. ನಾಳೆ ಒಂದಾಗ್ಬಹುದು, ಆವಾಗ ನಿಮಗೆ ನಾಚಿಕೆ ಆಗುತ್ತೆ ಆವಾಗ, ಅಥವಾ ಒಂದಾಗ್ದೇನೆ ಇರಬಹುದು. ಸೊ ಇಂಥ ವಿಚಾರಗಳಿಗೆ ಕನ್ನಡ ಇಂಡಸ್ಟ್ರಿಯ ಕರಾಳ ಮುಖ ಅಂತ ಟ್ಯಾಗ್ ಲೈನ್ ಕೊಡೋದನ್ನು ದಯವಿಟ್ಟು ಬಿಟ್ಟು ಬಿಡಿ ಅನ್ನೋ ವಿಚಾರಕ್ಕೆ ಈ ವಿಚಾರನ ಮಾತಾಡ್ತಾ ಇದ್ದೀನಿ. ನಮ್ಮ ಸಿನಿಮಾ ಇಂಡಸ್ಟ್ರಿಯಲ್ಲಿ ಹೊಸ ಹೊಸ ಸಿನಿಮಾಗಳು ಬರ್ತಾ ಇದೆ. ನಾವು ಈ ಎಫ್ ಎಂ ಸಿಯನ್ನು ಶುರು ಮಾಡಿದಾಗ ನಮಗೆ ಒಂದು ಥಾಟ್ ಇತ್ತು, ಅಯ್ಯೋ ಕ್ರೌಡ್ ಪುಲ್ಲಿಂಗ್ ನಡೀತಾ ಇದೆ, ಎಷ್ಟು ಚೆನ್ನಾಗಿ ಸಿನಿಮಾ ಬರ್ ಮಾಡ್ತಿದ್ರು, ಜನಗಳು ಬರ್ತಾ ಇಲ್ಲ, ಇಂಥ ಎಷ್ಟೋ ವಿಚಾರಗಳನ್ನ ಮಾತಾಡ್ತಾ ಬಂದಿದ್ದೀವಿ ನಾವು. ಪೈರಸಿ, ಎಸ್ಪೆಷಲಿ ಪೈರಸಿಗೆ ಸಿಕ್ಕಾಪಟ್ಟೆ ಇಂಪಾರ್ಟೆನ್ಸ್ ಕೊಟ್ಟಿದ್ದೀವಿ. ಇದುವರೆಗೂ ಯಾವ ಚಾನೆಲ್ಗಳು ಮಾತಾಡಲ್ಲ, ಯಾರು ತಿಳಿದವರು ಮಾತಾಡಲ್ಲ. ತಿಳಿಯೋ ಈ ನಮ್ಮ ಸಿನಿಮಾ ಇಂಡಸ್ಟ್ರಿಯ ಸಂಘ ಸಂಸ್ಥೆಗಳು ಏನು ಮಾತಾಡಬೇಕು ಅವರು ಮಾತಾಡ್ತಾ ಇಲ್ಲ. ನಮಗೆ ಇತ್ತೀಚೆಗೆ ಒಂದು ಪೈರಸಿ ಬಗ್ಗೆ ಮಾತಾಡೋಣ, ಇದನ್ನು ಹೆಂಗ್ ತಡೆಗಟ್ಟೋದು ಅನ್ನೋದ್ರ ಬಗ್ಗೆ ಮಾತಾಡೋಣ ಅನ್ನೋ ವಿಚಾರ ಬಂದಿತ್ತು. ಎಲ್ಲ ಡೈರೆಕ್ಟರ್ಸ್ಗಳಿಗೆ, ಕನ್ನಡ ಎಲ್ಲ ಎಂಟೈರ್ ಇಂಡಿಯನ್ ಸಿನಿಮಾ ಇಂಡ ಇಂಡಸ್ಟ್ರಿಯ ಮೇಜರ್ ವ್ಯಕ್ತಿಗಳಿಗೆಲ್ಲ ಈ ಇನ್ವಿಟೇಷನ್ ಹೋಗಿರುತ್ತೆ. ಯಾರು ಪಾರ್ಟಿಸಿಪೇಟ್ ಮಾಡಲ್ಲ. ಎಫ್ ಎಮ್ ಸಿಯಿಂದ ಸಂತೋಷ್ ಅವರು ರೆಪ್ರೆಸೆಂಟ್ ಮಾಡ್ತಾರೆ, ಬೇರೆ ಬೇರೆ ಇಂಡಸ್ಟ್ರಿಯಿಂದ ರೆಪ್ರೆಸೆಂಟ್ ಮಾಡೋದನ್ನ ಕಂಡು ಖುಷಿ ಪಟ್ಟರು ಅವರು. ನಮ್ಮ ಇಂಡಸ್ಟ್ರಿಯವರು ಮಾತಾಡಿದ್ರೆ ಚೆನ್ನಾಗಿರುತ್ತಲ್ವ, ಇಂಥದ್ರ ಬಗ್ಗೆ ಹೋರಾಡೋಣ, ಇಂಥದ್ರ ಬಗ್ಗೆ ಚಾನೆಲ್ಗಳು ಮೈಕ್ ಹಿಡ್ಕೊಂಡು ಇದನ್ನ ಯಾರು ತಡೆಗಟ್ಟಬೇಕು, ಎಲ್ಲಿ ತಡೆಗಟ್ಟಬೇಕು ಅದ್ರ ಬಗ್ಗೆ ಮಾತಾಡಿ.
ಅದು ಬಿಟ್ಟು ಬರೇ ಏನು ನೆಗೆಟಿವ್ ಎಲ್ಲೋ ಸಿಕ್ಕಿಬಿಡುತ್ತೆ ಪರ್ಸನಲ್ ವಿಚಾರಗಳು, ಅದನ್ನು ತಂದು ಇಡೀ ದಿನ ಕಂಟೆಂಟ್ ಮಾಡ್ಕೊಂಡು ಕೂತ್ಕೊಳ್ಳೋದ್ರಿಂದ ತಮ್ಮ ಚಾನಲ್ಗಳಿಗೇನೆ ಒಂದು ಏನು ಅಯ್ಯೋ ಈ ಚಾನಲ್ಗಳನ್ನ ಹಾಕಿದ್ರೆ ಇಷ್ಟಪ್ಪ ಇವ್ರ ಹಣೆ ಬರ ಅಂತ ಹೇಳುವಂಗೆ ಆಗೋಗುತ್ತೆ. ಸೊ ಈ ವಿಚಾರವನ್ನ ತಮ್ಮ ಮುಂದೆ ಇಡಬೇಕಿತ್ತು, ಇಟ್ಟಿದ್ದೀವಿ. ಆ್ಯಂಡ್ ನಮ್ಮ ಸಿನಿಮಾ ಇಂಡಸ್ಟ್ರಿಯ ಸಂಘ ಸಂಸ್ಥೆಗಳು, ರೆಪ್ಯೂಟೆಡ್ ಸಂಘ ಸಂಸ್ಥೆಗಳು ಎಲ್ಲಿ ಹೋಗಿ ನಾವು ಒಂದು ರಿಜಿಸ್ಟರ್ ಮಾಡ್ಕೋತೀವಿ ದೊಡ್ಡ ದೊಡ್ಡ ಮೊತ್ತದ ಹಣವನ್ನು ಕೊಟ್ಟು, ಅಂಥವ್ರು ಇಂಥ ವಿಚಾರವನ್ನ ಎಲ್ಲೋ ಮೂಲೆಯಲ್ಲಿ ಕೂತ್ಕೊಂಡು ಹೌದು ಸರ್ ಹಿಂಗ್ ನೋಡಿ ಸರ್ ಚಾನಲ್ ಬಗ್ಗೆ ಮಾತಾಡ್ತಾರೆ, ನಮ್ಮ ಇಂಡಸ್ಟ್ರಿ ಬಗ್ಗೆ ಮಾತಾಡ್ತಾರೆ ಅಂತ ಒಂದು ಬಾಟ್ಲ್ ಇಟ್ಕೊಂಡು ಚಿಪ್ಸ್ ತಿನ್ಕೊಂಡು ಮಾತಾಡೋ ಬದಲು ಎದುರುಗಡೆ ಹೋಗಿ ಇಂಥದ್ರ ಬಗ್ಗೆ ಮಾತಾಡಬೇಡಿ, ತಾವು ಯಾವ ವಿಚಾರವನ್ನ ಮಾತಾಡ್ಬೇಕಂತ ವಿಚಾರಗಳನ್ನ ಮಾತಾಡಿ ಅಂತ ತಾವುಗಳು ಸ್ಟ್ರಾಂಗ್ ಆಗಿ ನಿಂತ್ಕೊಂಡಾಗ ಇಂಥ ಚಿಲ್ಲರೆ ವಿಚಾರಗಳು ಸೈಡಿಗೆ ಹೋಗಿ ಒಳ್ಳೆ ಒಳ್ಳೆ ಸಿನಿಮಾಗಳ ಬಗ್ಗೆ ಮಾತಾಡುವಾಗ ಆಗ್ಲಿ, ಒಳ್ಳೆ ಒಳ್ಳೆ ಡೈರೆಕ್ಟರ್ಸ್ ಇದ್ದಾಳೆ, ಒಳ್ಳೆ ಒಳ್ಳೆ ನಿರ್ದೇಶಕರಿದ್ದಾರೆ, ಪ್ರೊಡ್ಯೂಸರ್ಸ್ ಇದ್ದಾರೆ, ಆರ್ಟಿಸ್ಟ್ಗಳಿದ್ದಾರೆ, ಅವ್ರ ಬಗ್ಗೆ ಮಾತಾಡೋಣ, ಅವ್ರಿಗೊಂದು ಅವಕಾಶ ಕೊಡೋಣ, ವೇದಿಕೆ ಕೊಡೋಣ. ಇಂಥ ವೇದಿಕೆಗಳು ಸೃಷ್ಟಿ ಆಗ್ತಿದಲ್ಲ, ಇದ್ರ ಬಗ್ಗೆ ನೀವು ಚಾನೆಲ್ಗಳು ಒಂದು ಸ್ಕ್ರಿಪ್ಟೆಡ್ ಸ್ಟಿಂಗ್ ಮಾಡ್ಬಿಡ್ತೀರಾ, ಒಬ್ಳು ಹೀರೋಯಿನ್ ಅನ್ನು ಸೃಷ್ಟಿ ಮಾಡ್ತೀರಾ, ಅವ್ರ ಮುಖಕ್ಕೊಂದು ಬಟ್ಟೆ ಕಟ್ಬಿಡ್ತೀರಾ, ಒಬ್ಬ ನಿರ್ದೇಶಕನ ಸೃಷ್ಟಿ ಮಾಡ್ತೀರಾ, ಅದ್ರ ಜೊತೆಗೆ ಒಬ್ಬ ಏನದು ಮಿಡಲ್ ಮ್ಯಾನ್ ಅನ್ನು ಸೃಷ್ಟಿ ಮಾಡ್ತೀರಾ, Producer ಹತ್ರ ಹೋಗಿ ಇವರು Director ಮಾಡ್ಲಿಕ್ಕೆ ರೆಡಿ, ಈಕೆ ಮಲಗೋಕೆ ರೆಡಿ, ನೀವು ಮಾಡ್ತೀರಾ ಅಂತ ಕೇಳಿದ್ರೆ ಅವನೇನ್ ಹೇಳ್ತಾನೆ? Producer ಆದವನ ಅಥವಾ ಯಾವನ್ನ ನೀವು ಸೃಷ್ಟಿ ಮಾಡಿದವನು ಅವ್ನು ನಾಟಕ ಆಡೇ ಆಡ್ತಾನೆ. ಇದನ್ನ ಕರಾಳ ಮುಖ ಅಂತ ಸೃಷ್ಟಿ ಮಾಡಿ ನೀವು ಏನು ಟ್ಯಾಗ್ ಲೈನ್ ಮಾಡಿ ಹಾಕ್ತೀರಾ. ಇದರ ಬದಲು ಇಂಥ ವೇದಿಕೆಗಳು ಸೃಷ್ಟಿ ಆಗದಲ್ಲಿ ಇದ್ರ ಬಗ್ಗೆ ಸ್ಟಿಂಗ್ ಮಾಡಿ, ಎಜುಕೇಟ್ ಮಾಡಿ, ಹೊಸಬ್ರು ಬರೋರಿಗೆ ತಿಳಿಸಿ, ತಾವು ಇಂಡಸ್ಟ್ರಿಗೆ ಬಂದು ಕೆಲಸ ಆಗುತ್ತಾ ಇಲ್ವಾ, ನೀವು ಸಕ್ಸಸ್ ಆಗ್ತೀರಾ ಇಲ್ವಾ ಗೊತ್ತಿಲ್ಲ, ಬೇಸಿಕ್ ಕ್ವಾಲಿಫಿಕೇಶನ್ ಇಟ್ಕೊಂಡು ಬನ್ನಿ, ಡಿಗ್ರಿ ಇಟ್ಕೊಂಡು ಬನ್ನಿ, ಇಲ್ಲ ಆಗ್ಲಿಲ್ಲ ರೆಪ್ ಡೀಸೆಂಟ್ ಆಗಿ ಒಂದ್ ಕಡೆ ಜಾಬ್ ಮಾಡ್ಕೊಂಡು ತಮ್ಮ ಜೀವನ ಕಟ್ಕೊಳ್ಳಿ ಅಂತ ಎಜುಕೇಟ್ ಮಾಡಿ. Why so much of negativity about the industry? ಇದೇ ಇಂಡಸ್ಟ್ರಿಯಿಂದ ತಾನೇ ತಮ್ಮ ಅಲ್ಲಿ ಒಂದು ಬ್ಯೂರೋ ಸೃಷ್ಟಿಯಾಗಿದೆ, ತಮಗೆ ಒಂದು ಪೊಸಿಷನ್ ಇದೆ, ಅದರಿಂದ ಒಂದು ರೂಪಾಯಿಯ ಒಂದಗಳನ್ನಾದ್ರೂ ತಿಂದಿರ್ತೀರಲ್ಲ, ಅದಕ್ಕಾದ್ರೂ ಸಿನ್ಸಿಯರ್ ಆಗಿರಿ. ಅಫ್ಕೋರ್ಸ್ ಒಳ್ಳೆ ಸಿನಿಮಾ ಬಂದಾಗ ತಾವುಗಳು ಬಹಳ ಗೌರವ ಕೊಟ್ಟಿದ್ದೀರಾ, ಅದನ್ನ ತುಂಬಾ ಸೆಲೆಬ್ರೇಟು ಮಾಡಿದ್ದೀರಾ. ಹಾಗ ಹಾಗೇನೆ ಇಂತಹ ವಿಚಾರಗಳು ಬಂದಾಗ ತೀರಾ ನೆಗೆಟಿವ್ ಆಗಿ ನಮ್ಮ ಇಂಡಸ್ಟ್ರಿಯನ್ನ ಪೋರ್ಟ್ರೇ ಮಾಡಿದ್ದೀರಾ. ದಯವಿಟ್ಟು ಇಂಥದನ್ನ ಮಾಡಬೇಡಿ, ಒಳ್ಳೆ ಸಿನಿಮಾಗಳಿಗೆ ಬೆಂಬಲ ಕೊಡೋಣ. Because ಯಾರೇ ಹೊಸಬ ಬಂದಾಗ ಅಥವಾ ಯಾವುದೇ ಹೊಸ ನಟಿಯರು ನಟರು ಬಂದಾಗ ಇಂಥ ಕೆಲವು ವಿಚಾರಗಳು ನಡೆದು ಹೋಗುತ್ತೆ. ಅವ್ರು ಬರ್ಬೇಕಾದ್ರೆ ಎಕ್ಸ್ಪರ್ಟ್ ಆಗಿರ್ಬೇಕು. ಅಥವಾ ಇದು ಇದು ಸಿನಿಮಾ ಇಂಡಸ್ಟ್ರಿ ಅನ್ನೋದು ಚಿಕ್ಕ ವಿಚಾರನೇ ಅಲ್ಲ, it is a very costliest affair. Santosh ಅವರು ಪ್ರತಿ ಸತಿ ಹೇಳ್ತಾರೆ, ಫಾರ್ಮುಲಾ ಒನ್ ಆಡ್ಬೇಕಾದ್ರೆ ಮೊದಲು ಫಾರ್ಮುಲಾ ಒನ್ ಅಂದ್ರೆ ಏನು ಅಂತ ತಿಳಿದಿರ್ಬೇಕು, ಅದರ ನಂತರನೇ ಅದ್ರ ಬಗ್ಗೆ ಕನ್ಸು ಕಾಣಬೇಕು, ಮತ್ತೆ ಅದಕ್ಕೆ ಬೇಕಾದಂತಹ ಸಿದ್ಧತೆಗಳನ್ನ ಮಾಡ್ಕೊಳ್ಬೇಕು. ಬೇಸಿಕ್ ಡ್ರೈವಿಂಗ್ ಇಂದ ಹಿಡಿದು ಸ್ಪೋರ್ಟ್ಸ್ ಕಾರ್ಗಳನ್ನು ಓಡೋ ಓಡಿಸೋ ತನಕ ಗೊತ್ತಿರಬೇಕು. ಕ್ರಿಕೆಟ್ ಮ್ಯಾಚ್ ಆಡ್ಬೇಕು ಅಂತ ಹೇಳಿದ್ರೆ ಮೊದಲು ಕಲ್ತುಕೋ, ಮೊದಲು ಕ್ರಿಕೆಟ್ ಅಂದ್ರೆ ಏನು, ಎಷ್ಟು ಟೀಮ್ ಇರ್ತಾರೆ, ಯಾವ ರೀತಿ ಪ್ರಾಕ್ಟೀಸ್ ಮಾಡ್ತಾರೆ, ಎಲ್ಲಿ ಪ್ರಾಕ್ಟೀಸ್ ಸಿಗುತ್ತೆ, ಎಷ್ಟು ಟೈಮ್ ವರೆಗೆ ಆಡ್ಬೇಕು ಅನ್ನೋದು. ಇವ್ರನ್ನ ತಗೊಂಡೋಗಿ ತಗೊಂಡೋಗಿ ಕ್ರಿಕೆಟ್ kabbaddi kabbaddi ಕ್ರಿಕೆಟ್ ಅಂತ ಆಡಿಸ್ಬಿಟ್ಟು ಲಾಸ್ಟಿಗೆ ಕ್ಯಾರೆಕ್ಟರ್ಲೆಸ್ ಅಂತ ಹೇಳಿದ್ರೆ ಹೆಂಗೆ?
ಇಂಥ ವೇದಿಕೆ ಯಾಕೆ ಸೃಷ್ಟಿಯಾಗುತ್ತೆ, ಇದರಿಂದ ಏನು ಬೆನಿಫಿಟ್ಟು ಅಥವಾ ಬೆನಿಫಿಟ್ ಇರ್ಬೋದೇನೋ ಸ್ಪಾನ್ಸರ್ಸ್ಗಳಿಗೆ, we don't know, because ನಾವಲ್ಲಿ ಇಂಥದ್ರಲ್ಲಿ ಯಾವುದಕ್ಕೂ ಪಾರ್ಟಿಸಿಪೇಟ್ ಮಾಡಿಲ್ಲ. ಅಪೋಸಿಟ್ ಅಲ್ಲಿ ಇರೋರು ನೀವು ಕೇಳ್ಬೋದು, ನಿಮ್ಮನ್ನ ಯಾರಿಗೆ ಕರೀತಾರೆ ಅಂತ ಹೇಳ್ಕೊಂಡು. Thank you, ನಮ್ಮನ್ನಂಥದ್ದು ಕರೆಯದಿದ್ರು ನಮಗೇನು ತೊಂದರೆ ಇಲ್ಲ. ಆದರೆ ದಯವಿಟ್ಟು ಯಾವುದೇ ತಪ್ಪುಗಳು ನಮ್ಮ ಸಿನಿಮಾ ಇಂಡಸ್ಟ್ರಿನಲ್ಲಿ ವೈಯಕ್ತಿಕ ಲೈಫಲ್ಲಿ ಏನಾದರೂ ಅವರವರ ಪರ್ಸನಲ್ ಲೈಫಲ್ಲಿ ಏನಾದರೂ ತಪ್ಪುಗಳು ನಡೆದಾಗ ಅದನ್ನು ದಯವಿಟ್ಟು ಎಂಟೈರ್ ಸಿನಿಮಾ ಇಂಡಸ್ಟ್ರಿಯ ಮುಖಕ್ಕೆ ಉಜ್ಜಬೇಡಿ. ಇದ್ರ ಜೊತೆಗೆ ಒಂದಷ್ಟು social media so called great writers ತಮಗೆ ಒಂದೆರಡು ಸಿನಿಮಾ ಮಾಡಿರ್ತಾರೋ, ಇಲ್ಲಿ ಯಾರ ಬಗ್ಗೆ ಡಿಸ್ರೆಸ್ಪೆಕ್ಟ್ಫುಲ್ ಆಗಿ ಮಾತಾಡ್ತಿಲ್ಲ, ಯಾವ ನಿಮ್ಮ ಎಲ್ಲ ಕೆಲಸಗಳಿಗೆ ಗೌರವ ಖಂಡಿತ ಇದೆ. ಆದ್ರೆ ತಾವು ಬರ್ಕೊಳ್ಳೋ ರೀತಿ ನೋಡಿದಾಗ ನಮಗೂ ಮಾತಾಡಬೇಕು ಅಂತ ಅನ್ಸುತ್ತೆ ಅಷ್ಟೇ. ಯಾಕಂದ್ರೆ ಹೇಳ್ಬೇಕಲ್ವ, ಅದಕ್ಕೆ ಹೇಳ್ತಾ ಇದ್ದೀನಿ. ಸಿನಿಮಾ ಇಂಡಸ್ಟ್ರಿನಲ್ಲಿ ಅವ್ರು ಯಾವುದೋ ರೀತಿಯಲ್ಲಿ ಗುರುತಿಸ್ಕೊಳ್ಬೇಕು ಅಥವಾ ಗುರುತಿಸ್ಕೊಳ್ಳೋಕೆ ಒಂದು ಆಯ್ಕೆ ಮಾಡಿಕೊಂಡು ಒಂದು ವೇದಿಕೆ ಅಂತ ಹೇಳಿದ್ರೆ ಸೋಷಿಯಲ್ media. ಇಲ್ಲಿ ತಮಗೆ ತಾವು ಪ್ರಾಕ್ಟಿಕಲ್ ಇದ್ದಾರಾ ಇಂಪ್ರಾಕ್ಟಿಕಲ್ ಇದ್ದಾರಾ ಅದನ್ನು ವಿಚಾರ ಮಾಡ್ದೇ ಬರ್ದು ಹಾಕೋದು. ಈ ಸಿನಿಮಾ ಹೀಗೆ, ಆ ಸಿನಿಮಾ ಹಾಗೆ, ಒಂದು ಸಿನಿಮಾ ಗೆದ್ರೆ ಅದ್ರದ್ದು ನೆಗೆಟಿವ್ಗಳನ್ನು ಇದು ಹಿಡ್ಕೊಂಡು ಭೂತಕನ್ನಡಿ ಹಿಡ್ಕೊಂಡು ನೋಡೋದು, ಏನ್ ನೆಗೆಟಿವ್ ಇದೆ, ಇದ್ರ ಬಗ್ಗೆ ಏನ್ ಬರಿಬೋದು, ಸೊ that ನಾನು ಬುದ್ಧಿವಂತ ಅಂತ ತೋರಿಸ್ಕೊಳ್ಳೋದಕ್ಕೆ, ನೋಡ್ರಿ ನಾನು ಇದನ್ನ ಕಂಡು ಹಿಡ್ದೆ ಅಂತ. ಅವ್ರಿಗೊಂದಷ್ಟು ಜನ ಫಾಲೋವರ್ಸ್, ಅವರು ಹೌದು ಸರ್ ಹೌದು ಸರ್ ಅಂತ ಹಾಕಿದಾಗ ಇವ್ರೇನೋ ಸಾಧನೆ ಮಾಡ್ದಂಗೆ ಇರ್ತಾರೆ. ಇಂಥವ್ರಿಗೆ ಇಂಥವ್ರು ಹೆಂಗೆ ಕಾಣಿಸ್ಕೊಳ್ತಿದ್ದೀರ ಅಂತ ಹೇಳಿದ್ರೆ, ತಾವೇ ಏನೋ ಕಾಂಟ್ರಾಕ್ಟ್ ತಗೊಂಡಿದ್ದೀರ ಈ ಸಿನಿಮಾ ಇಂಡಸ್ಟ್ರಿಯನ್ನ ನೆಗೆಟಿವ್ ಆಗಿ ತೋರಿಸ್ಕೊಳ್ಳೋದಕ್ಕೆ, ನಾನೇನ್ ಮಾಡ್ಲಿ, ನಂದೆಲ್ಲಿ ಇರ್ಲಿ, because ನಾನೇನು ಮಾಡಕ್ ಹೋದೆ ಆಗ್ಲಿಲ್ಲ, ಸೊ ಬೇರೆಯವರು ಆಗ್ಬಾರ್ದು ಅನ್ನೋ ಒಂದು ವಿಚಾರ ಇಟ್ಕೊಂಡಿದ್ದೀರೋ, ತಾವು ಇಂಟೆನ್ಷನಲಿ ಮಾಡ್ತಿರೋ ಅನ್ಇಂಟೆನ್ಷನಲಿ ಮಾಡ್ತಿರೋ ಅರ್ಥ ಆಗೋದಿಲ್ಲ. ಬಟ್ ತಮ್ಮ ಬರವಣಿಗೆ ನೋಡಿದಾಗ ಬಹಳ ಬೇಸರ ಆಗುತ್ತೆ. ತಾವುಗಳು ಪ್ರಾಕ್ಟಿಕಲ್ ಆಗಿ ಕೆಲಸ ಮಾಡೋದ್ರ ಬದಲು ಪೆನ್ನು ಇಟ್ಕೊ ಪೆನ್ನನ್ನು ಇಟ್ಕೊಳ್ಳಲ್ಲ. ಇದು it is very easy. Social ಮೀಡಿಯಾದಲ್ಲಿ ಇಟ್ಕೊಂಡು ತನಗನ್ಸಿದನ್ನ ಟೈಪ್ ಮಾಡು, ಪೋಸ್ಟ್ ಮಾಡು, ಒಳ್ಳೆ ಕಮೆಂಟ್ಗಳನ್ನು ತಗೋ, ತಮ್ಮ ಇಷ್ಟದವರ ಒಳ್ಳೆ ಕಮೆಂಟ್ಗಳು, ಎಲ್ರದ್ದು ಒಳ್ಳೆ ಕಮೆಂಟ್ ಅಂತ ಅಂದ್ಕೊಳ್ಬೇಡಿ. ಆಮೇಲೆ ಹಿಂದೆಯಿಂದ ಬೈಕೋ ಗಾಸಿಪ್ ಮಾಡಿ, ಇವರಂದ್ರೆ ಹಾಗೆ ಅವರಿಂದ್ರೆ ಹೀಗೆ ಅಂತ ಹೇಳ್ಕೊಂಡು ತಾವುಗಳು ತಮ್ಮ ಟೈಮನ್ನು ವೇಸ್ಟ್ ಮಾಡ್ತೀರಾ. ಅದ್ರ ಜೊತೆಗೆ ಇಂಡಸ್ಟ್ರಿಯನ್ನ ನೆಗೆಟಿವ್ ಆಗಿ ಪೋರ್ಟ್ರೇ ಮಾಡ್ತಾ ಇರ್ತೀರಾ. ತಮ್ಮ ತಮ್ಮ ಜೊತೆ ಒಂದಷ್ಟು ಇನ್ನೊಂದಷ್ಟು ಜನಗಳು ಅವರು ಕೂಡ ತಮಗೆ ತಮ್ಮ ರೈಟಿಂಗಿಗೆ ಪೂರಕವಾಗಿ ಒಂದಷ್ಟು ಬರವಣಿಗೆಯನ್ನು ಬರೆದು ಹಾಕೋದು, ಅದನ್ನ ತಾವೇನೋ ಗ್ರೇಟ್ ಕೆಲಸಗಳನ್ನ ಮಾಡ್ಬಿಟ್ಟಿದ್ದೀವಿ ಅನ್ನೋದರ ರೀತಿಯಲ್ಲಿ ಬಿಂಬಿಸ್ಕೊಳ್ಳೋದು. What is the intention? ಇದರ ಬದಲು ಎಲ್ಲ ಒಗ್ಗೂಡಿ, ಆ ಒಂದಷ್ಟು ಸಂಸ್ಥೆಗಳಿದೆ, ನಮ್ಮ ಎಫ್ ಎಮ್ ಸಿನೂ ಇದೆ, ಒಗ್ಗೂಡಿ ಒಳ್ಳೆ ಸಿನಿಮಾ ಮಾಡೋದ್ರ ಬಗ್ಗೆ ವಿಚಾರ ಮಾಡಿ. ಕೆಲವರು ಹೇಳ್ತಾರೆ, ಸರ್ ನಾನು ಸ್ಕ್ರಿಪ್ಟೇ ಕೇಳಲ್ಲ ಸರ್, ದುಡ್ಡು ಹಾಕ್ತೆ ಸರ್, ದುಡ್ಡು ಬರಲಿಲ್ಲ ಅಂತ. What do you mean? ಸ್ಕ್ರಿಪ್ಟೇ ಕೇಳಲ್ಲ, ದುಡ್ಡು ಹಾಕ್ತಾರೆ, ಹೆಂಗ್ ದುಡ್ಡು ಬರುತ್ತೆ? ಅಥವಾ ತನಗೆ ನಂಗೆ ಸಿನಿಮಾ ಇಂಡಸ್ಟ್ರಿ ಎಕ್ಸ್ಪೀರಿಯನ್ಸೇ ಇಲ್ಲ ಸರ್, ಬಟ್ ಸಿನಿಮಾ ಮಾಡಿದ್ವಿ ಸರ್, ಅವನು ಡೈರೆಕ್ಟರ್ಗೆ ಚಾನ್ಸ್ ಕೊಟ್ಟಿದ್ದೆ ಸರ್, Director ಚಾನ್ ಬಿಟ್ಟು ಹೋದ ಸರ್, ನಾವೇ ಕಂಪ್ಲೀಟ್ ಮಾಡಿದ್ವಿ. What do you mean? Complete ಮಾಡಿ ಏನು ಮಾಡ್ತೀರಾ? ಸರಿಯಾಗಿ ಒಗ್ಗರಣೆ ಹಾಕ್ಲಿಕ್ಕೆ ಬರಲ್ಲ, ಸರಿಯಾಗಿ ಪಲಾವ್ ಮಾಡಬೇಕು ಅಂತ ಹೇಳಿದ್ರೆ ಎಷ್ಟು ತರಕಾರಿ ಬೇಕು, ಎಷ್ಟು ರೈಸ್ ಬೇಕು, ಎಷ್ಟು ಮಸಾಲ ಬೇಕು ಅನ್ನೋ ಜ್ಞಾನನೇ ಇಲ್ಲದೆ ಹೋದ್ರೆ ಕಂಪ್ಲೀಟ್ ಮಾಡಿ ಏನ್ ಮಾಡ್ತೀರಾ?
ನಾಳೆ ಸೇಲ್ ಮಾಡೋದೆಲ್ಲಿ? ಒಬ್ಬ ಹೋಟೆಲ್ ಅವನು ಎಷ್ಟು ಒಳ್ಳೆ ಭಟ್ರನ್ನ ಇಟ್ಕೊಂಡು ಅಡುಗೆ ಮಾಡಿದ್ರು ನಾಳೆ ನನ್ನ ಜನ ಎಲ್ಲಿ ಬರ್ತಾರೆ, ಯಾವ ಪ್ಲೇಸನ್ನು ನಾನು ಓಪನ್ ಮಾಡಬೇಕು, ಹೆಂಗ್ ಸೇಲ್ ಮಾಡಬೇಕು, ಯಾವ ಮೆನು ಮಾಡಬೇಕು ಅನ್ನೋ ಸಿದ್ಧತೆ ಮಾಡಬೇಕು ಹೊರತು ಹೋಟೆಲ್ ಮಾಡಿದೆ ಸರ್, ಭಟ್ರನ್ನ ಇಟ್ಕೊಂಡೆ ಸರ್, ದುಡ್ಡು ಬರಲಿಲ್ಲ ಅಂತ ಇಡೀ ಎಂಟೈರ್ ಹೋಟೆಲ್ ಇಂಡಸ್ಟ್ರಿಗೆ ಬೈದ್ರೆ ಹೆಂಗ್ ಕಾಣಿಸ್ಕೋತೀವಿ ನಾವು? ನಿಮ್ಮಿಂದ ಕೆಲಸಗಳು ಆಗ್ತಾ ಇಲ್ವಾ? ಸುಮ್ಮನೆ ಇರಿ. ತಮಗನ್ಸಿದನ್ನೆಲ್ಲ ಫೇಸ್ಬುಕ್ನಲ್ಲಿ ತಗೊಂಡು ಹೋಗೋ ಫೇಸ್ಬುಕ್ಕು ಅಥವಾ ಯಾವ ನಿಮಗೆ ಯಾವ ಸೋಷಿಯಲ್ media ಅವೈಲೇಬಲ್ ಇದೆ, ಒನ್ ಸಮ್ಟೈಮ್ಸ್ ಸೋಷಿಯಲ್ ಮೀಡಿಯಾನು ಬೇಡ, ಇವರಿಗೆ ಒಂದು ಗ್ರೂಪ್ ಇರುತ್ತೆ, ಅವ್ರ ಜೊತೆ ಕೂತ್ಕೊಂಡು ಮಾತಾಡು ಮಾತಾಡು ಮಾತಾಡು, ಎಷ್ಟಾಗುತ್ತೆ ಅಷ್ಟು ನೆಗೆಟಿವ್ ಮಾತಾಡು, ತಮ್ಮ ಆತ್ಮವನ್ನು ತೃಪ್ತಿ ಪಡು, ತಾವು ಆರಿಸ್ಕೊಂಡಿರೋ ಪ್ರೊಫೆಷನ್ಗೆ ಹೋಗು, ಕೆಲಸ ಮಾಡು, ದುಡ್ಡು ಮಾಡು, ಬ್ಯಾಂಕ್ ಅಕೌಂಟ್ ತುಂಬಿತು ಮತ್ತೆ ಬಾ ಇಲ್ಲಿ ನೆಗೆಟಿವ್ ಹಬ್ಸು. ಯಾಕೆ ಮಾಡ್ತೀರಾ? ಜೊತೆಗೆ ನಿಮಗೆಲ್ಲ ಆಸೆನೂ ಇದೆ, ಇಲ್ಲಿ ಗುರ್ತಿಸ್ಕೊಳ್ಬೇಕು, ಅಲ್ಲಿ ಗುರ್ತಿಸ್ಕೊಳ್ಬೇಕು, ಆ ಬ್ಯೂರೋ ಎಲ್ಲೋ ಒಂದ್ ಕಡೆ ಏನೋ ಆಗಿ ಕಾಣಿಸ್ಕೋಬೇಕು, ನಾನು ಮೆನ್ಷನ್ ಮಾಡಕ್ ಹೋಗಲ್ಲ, ಕಾಣಿಸ್ಕೋಬೇಕು ಅಂತ ಆಸೆ ಇದೆ. ಎಫರ್ಟ್ ಹಾಕ್ರಿ, ಮಾತಾಡಿ. ಬಾಯಿ ಮನಸ್ಸು, ಬೇರೆಯವರ ಬಾಯಿ ಬೇರೆಯವರ ಮನಸ್ಸು ನಿಮ್ಮ ಬಾಯಿಯನ್ನ ಹೊಲಸು ಮಾಡ್ಕೊಳ್ಳೋ ಬದಲು ಎಫರ್ಟ್ ಹಾಕಿ, ಏನಾದ್ರೂ ಮಾಡಿ, ಏನಾದ್ರೂ ಕೊಡುಗೆ ಕೊಡಿ, ಇಲ್ಲ ಸುಮ್ಮನೆ ಇರಿ. ಡೋಂಟ್ ಒಂದು ಇಡೀ ನಿಮ್ಮ ಏನು ಅನ್ಸ್ಯಾಟಿಸ್ಫೈಡ್ ಆತ್ಮವನ್ನ ಎಲ್ಲರ ಮೇಲೆ ಹೇರೋದಕ್ಕೆ ಹೋಗಬೇಡಿ. ಇದು ಕೂಡ ಇಂಥದ್ದು ಕೂಡ ಈ ಟ್ಯಾಗ್ಲೈನ್ಗಳಿಗೆ ಪೂರಕ ಅನ್ನೋದಕ್ಕೆ ಈ ವಿಚಾರನು ತಗೊಂಡು ಮಾತಾಡಿರೋದು. ದಯವಿಟ್ಟು ಯೋಚನೆ ಮಾಡಿ. ತಾವು ಗುರ್ತಿಸ್ಕೋಬೇಕಾ? ಏನು ಮಾಡ್ದೇನೂ ಗುರ್ತಿಸ್ಕೋಬಹುದು. ತಮ್ಮ ತಾವು ಒಂದು ಆಯ್ಕೆ ಮಾಡ್ಕೊಂಡಿರ್ತೀರಲ್ಲ ಪ್ರೊಫೆಷನ್, ಅಲ್ಲೋಗಿ ಗುರ್ತಿಸ್ಕೊಳ್ಳಿ. ಅಲ್ಲಿಂದ ಏನಾದ್ರೂ ಮಾಡ್ಬೇಕಾ ಮಾಡಿ. ಇಲ್ಲ ಇಲ್ಲ ಎಷ್ಟೋ ಜನ ಕಷ್ಟದಲ್ಲಿದ್ದಾರೆ, ಅವರಿಗೆ ಸಹಾಯ ಮಾಡಿ. ಅದ್ರ ಬಗ್ಗೆ ಬರ್ಕೊಳ್ಬೇಡಿ, ಇನ್ನೊಬ್ರು ಬರೀತಾರೆ ಅದ್ರ ಬಗ್ಗೆ. ತಾವೇ ಬರ್ಕೊಳ್ತೀರಾ, ತಾವೇ ಏನೋ ಹೇಳ್ತೀರಾ, ತಾವೇ ಅತಿ ಬುದ್ಧಿವಂತರು ಅಂತ ತೋರಿಸ್ಕೊಳ್ತೀರಾ. What is the use? ಇಂಥ ರೈಟಿಂಗ್ ಇಂದ ಎಷ್ಟೋ ಜನ ಹೊಸಬ್ರು ಬರಬೇಕು ಅಂತ ಇರ್ತಾರೆ, ಅಂಥವರಿಗೆ ತೀರಾ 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 ನೆಗೆಟಿವಿಟಿ ಆಗುತ್ತೆ ಇದು. ಈಗಿನ ಜನ ಫಿಲ್ಮ್ ಮೇಕರ್ಸ್ ಈಗಿನ ಇತ್ತೀಚಿನ ಟ್ರೆಂಡ್ಗಳಲ್ಲಿ ಹೇಗಿದೆ ಅಂತ ಹೇಳಿ, ಒಂದು ಶಾರ್ಟ್ ಫಿಲ್ಮ್ ಮಾಡಬೇಕು ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಸಿದ್ಧತೆಗಳನ್ನ ಮಾಡ್ಕೊಂಡು ಬಂದಿರ್ತಾರೆ. Because ಇತ್ತೀಚೆಗೆ F M C ಮುಂದೆ ಒಂದಷ್ಟು ಜನ ಬಂದಿದ್ರು, ಶಾರ್ಟ್ ಫಿಲ್ಮ್ಗಳನ್ನ ತಂದಿದ್ರು. ನಮಗೆ ನೋಡುವ ಒಂದು ಸುವರ್ಣ ಅವಕಾಶ ಸಿಕ್ತು, ಬಹಳ ಖುಷಿ ಆಯ್ತು. ಇವರ ಆ ಸ್ಕ್ರಿಪ್ಟ್ ಸಿದ್ಧತೆಗಳಿರ್ಬೋದು, ಸ್ಕ್ರಿಪ್ಟ್ ಮಾಡೋದಕ್ಕಿಂತ ಮುಂಚೆ ಅವ್ರು ಮಾ ಊಹಿಸಿಕೊಂಡ ವಿಚಾರಗಳಿರ್ಬೋದು, ಅದನ್ನ ಪ್ರೊಡಕ್ಷನ್ ಮಾಡಿ ಅದನ್ನ ಪ್ರೆಸೆಂಟ್ ಮಾಡೋ ರೀತಿ ಇರ್ಬೋದು, ವೆರಿ ವೆಲ್ ಡಿಸಿಪ್ಲಿನ್ಡ್. ಅವರೆಲ್ಲೂ ನಾನು ಇಂಥ ಶಾರ್ಟ್ ಫಿಲ್ಮ್ ಮಾಡಿದ್ದೀನಿ, ನಾನು ಹಿಂಗೆ ಮಾಡಿದ್ದೀನಿ, ಹಂಗೆ ಮಾಡಿದ್ದೀನಿ ಅಂತ ಹೇಳ್ಕೊಂಡೋಗಿಲ್ಲ. ಬರೀ ಅವರ ಕೆಲಸಗಳು ಮಾತ್ರ ಕಾಣಿಸ್ತಾ ಇದೆ, ಅದಕ್ಕೆ ಅವ್ರು ಮುಂದೆ ಮುಂದೆ ಹೋಗ್ತಾ ಇದ್ದಾರೆ. ತಾವುಗಳು ಹಿಂಗೆ ಬರೆದು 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 ಇಂಥವರನ್ನು ಕೂಡ ಒಂದು ರೀತಿ ಏನೋ ಓ ಇಲ್ಲಿ ಏನು ಆಗಲ್ವೇನೋ ಅನ್ನೋ ರೀತಿನಲ್ಲಿ ಮಾಡಿಬಿಡ್ತೀರ. ಸಿನಿಮಾ ಇಂಡಸ್ಟ್ರಿ ಅಂತ ಹೇಳಿದ್ರೆ it is a costliest affair. ಜೊತೆಗೆ ಇದು ಒಂದು ತಪಸ್ಸು. ಇಲ್ಲಿ ತಪಸ್ ಮಾಡಬೇಕು, ಹಾರ್ಡ್ ವರ್ಕ್ ಮಾಡಬೇಕು. ಹತ್ತು ಸತಿ ಸೋಲಬಹುದು, ಹನ್ನೊಂದನೇ ಸತಿ ಗೆಲ್ಲಬಹುದು. ಕೆಲವರು ಒಂದೇ ಸತಿಗೆ ಗೆದ್ದು ಬಿಡ್ತಾರೆ. ಹಾಗೆ ಅಂತ ಹೇಳಿ ಅವರೇ ಬಾಲ ಹಿಡ್ಕೊಂಡು ಅವ್ರಿಗೆ ಮಾತ್ರ ಜೈ, ಉಳಿದವರಿಗೆಲ್ಲ ನೆಗೆಟಿವ್. ಯಾವುದೇ ಇಂಡಸ್ಟ್ರಿ ಇರ್ಬೋದು, ಒಬ್ಬ ಡಾಕ್ಟರ್ ಆಗ್ಬೇಕು ಅಂತ ಹೇಳಿದ್ರೆ ಅವನು ಐದು ವರ್ಷ ಓದಬೇಕು, ಮತ್ತೆ ಇನ್ನೊಂದು ಎಮ್ ಡಿ ಒ ಇನ್ನೇನೋ ಮಾಡ್ಕೊಳ್ಬೇಕಾತ. ಒಬ್ಬ ಲಾಯರ್ ಆಗ್ಬೇಕಾದ್ರೆ ಐದು ವರ್ಷ ಓದಬೇಕು, ಒಬ್ಬ ಇಂಜಿನಿಯರ್ ಆಗ್ಬೇಕಾದ್ರೆ ನಾಲ್ಕು ವರ್ಷ ಓದ್ಬೇಕು, ಇಂಟರ್ವ್ಯೂಗಳನ್ನ ಅಟೆಂಡ್ ಮಾಡ್ಬೇಕು, ಮತ್ತೆ ಆತ ಜಾಬ್ ಸಿಕ್ತು ಸಿಗಬೇಕು.
ಅಷ್ಟು ಎಫರ್ಟ್ ಹಾಕಬೇಕು. ಈ ಇಂಡಸ್ಟ್ರಿನಲ್ಲಿ ಸುಲಭವಾಗಿ ಒಳಗಡೆ ಬಂದ್ಬಿಡ್ಬೋದು, ಆದ್ರೆ ಇಲ್ಲಿ ಸ್- ನಿಲ್ಲಬೇಕು ಅಂತ ಹೇಳಿದ್ರೆ ಕಠಿಣ ಶ್ರಮ ಹಾಕಲೇಬೇಕು, ಕೆಲಸ ಮಾಡಲೇಬೇಕು. ಅವಮಾನ ಆದ್ರೆ ಅವಮಾನಗಳನ್ನ ಆ, ಆ, ಅನುಭವಿಸ್ಕೊಳ್ಬೇಕು. ನಾಳೆ ಬಹುಮಾನ ಸಿಕ್ಕಿದಾಗ ತುಂಬಾ ಹ್ಯಾಪಿಯಾಗಿ ಅದನ್ನು ಸ್ವೀಕರಿಸಿಕೊಳ್ಳಬೇಕು. ಹಲವಾರು ಪ್ರೊಡಕ್ಷನ್ ಹೌಸ್ ಸಂಸ್ಥೆಗಳು ಫೇಲಿಯರ್ ಆಗುತ್ತೆ, ಒಂದು ಸಿನಿಮಾ ಸೋತ್ ಹೋಗುತ್ತೆ, ಫಿನಾನ್ಷಿಯಲಿ ಫೇಸ್ ಮಾಡ್ತಾರೆ. ಅಂದ ತಕ್ಷಣ ಅವರನ್ನು ನೆಗೆಟಿವ್ ಆಗಿ ಬಿಂಬಿಸೋದು ತುಂಬಾ ತಪ್ಪಾಗುತ್ತೆ. ಸಿನಿಮಾ ಸೋಲೋದಕ್ಕೆ ಹಲವು ಕಾರಣಗಳಿರುತ್ತೆ ಅಂದ ತಕ್ಷಣ ಎಂಟೈರ್ ಪ್ರೊಡಕ್ಷನ್ ಹೌಸ್ ಅನ್ನ ಅಥವಾ ಎಂಟೈರ್ ವ್ಯಕ್ತಿಗಳನ್ನ ನೆಗೆಟಿವ್ ಆಗಿ ಬಿಂಬಿಸ್ಬಿಡೋದು ತಪ್ಪಾಗುತ್ತೆ. ಕೆಲವರು ಆ, ನೋಡಿ ಕೆಲಸ ಮಾಡಿಸ್ಕೊಳ್ತಾರೆ, ಪೇಮೆಂಟ್ ಹಾಕಲ್ಲ ಅಂತ ಹೇಳ್ತಾರೆ. ತಮ್ಮ ಕಡೆಯಿಂದ ಎಷ್ಟು ಎಫರ್ಟ್ ಇತ್ತು ಅನ್ನೋದು ಕೂಡ ಬರುತ್ತೆ. ಅಥವಾ ಯಾರಿಗೂ ಹಾಗೆ ಮಾಡಲ್ಲ, ಅದಕ್ಕೆ ಏನೋ ಒಂದು ಕಾರಣಗಳಿರುತ್ತೆ. Before you put it in a public place, ask, take right answer, then publish. ಇಂತಹ ವಿಚಾರಗಳು ಬಂದಾಗ ದಯಮಾಡಿ ನಮ್ಮ ಸಿನಿಮಾ ಇಂಡಸ್ಟ್ರಿಯ, ಕನ್ನಡ ಸಿನಿಮಾ ಇಂಡಸ್ಟ್ರಿಯ ಮೇಜರ್ ಸಂಘ ಸಂಸ್ಥೆಗಳು ಮಾತಾಡಿ, ನಮ್ಮ ಬಗ್ಗೆ ಹೀಗೆ ಹೇಳಬೇಡಿ. ಪರ್ಸನಲ್ ವಿಚಾರ ಪರ್ಸನಲ್ ಆಗಿರಲಿ, ಪ್ರೊಫೆಷನಲ್ ವಿಚಾರ ಪ್ರೊಫೆಷನಲ್ ಆಗಿರಲಿ ಇರಲಿ ಅಂತ ದಯವಿಟ್ಟು ತಾವುಗಳು ಧ್ವನಿ ಎತ್ತಿ ಅಂತ ಹೇಳ್ತಾ, ಯಾರಿಗಾದ್ರೂ ಹರ್ಟ್ ಆಗಿದ್ರೆ ಕ್ಷಮಿಸಿ, ಬಟ್ ಇಂಥ ವಿಚಾರಗಳ ಬಗ್ಗೆ ದಯವಿಟ್ಟು ಧ್ವನಿ ಎತ್ತಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಟೇಕ್ ಕೇರ್, ಗುಡ್ ಬೈ.